ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ನೀವೇನಾದರೂ ಮನಿ ಪ್ಲಾಂಟ್ ಇಟ್ಟಿದ್ದರೆ ಆಮೇಲೂ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಅಷ್ಟೇನು ಒಳ್ಳೆಯದು ಇಲ್ಲದಿದ್ದರೆ ಹೀಗೆ ಮಾಡಿ ಸಾಕು. ಏನು ಅಂತ ಹೇಳ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು share ಮಾಡಿ, ಪ್ರೋತ್ಸಾಹಿಸಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಒಳ್ಳೊಳ್ಳೆ ಮಾಹಿತಿ ಇರುವಂಥ ವೀಡಿಯೋ ಬರುತ್ತೆ. ಹಾಗೆಯೇ ನಿಮ್ಮ ಏನೇ ಸಮಸ್ಯೆ ಇದು, ವೈಯಕ್ತಿಕ ಸಮಸ್ಯೆ ಇದು, ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ comment ಹಾಕಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೇಳ್ಬೋದು. ಇನ್ನೊಂದು, ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂಥವರು ಕೂಡ ನನಗೆ ಪ್ರಶ್ನೆಯನ್ನು ಕೇಳ್ಬೋದು. ಮುಕ್ತವಾಗಿ ಸಮಸ್ಯೆಯನ್ನು ಬರೆದು ಕಳಿಸಿ, ಬರೀ ಡೇಟ್ ಆಫ್ ಬರ್ತನ್ನು ನಮೂದಿಸಿದ್ರೆ ಖಂಡಿತವಾಗ್ಲೂ ಏನು ಅಂತ ಅರ್ಥ ಆಗೋಲ್ಲ, ಏನು ಬರೆಯೋದಿಲ್ಲ, ಬರೀ ಡೇಟ್ ಆಫ್ ಬರ್ತ್ ಮಾತ್ರ ಬರೀತೀರಿ. ಅಂಥವರಿಗೆ ಉತ್ತರಿಸೋಕೆ ನನ್ನಿಂದ ಸಾಧ್ಯ ಆಗೋದಿಲ್ಲ. ಮತ್ತು ಸಮಯದಿಂದ ಉತ್ತರ ಕೊಡುವಾಗ ಸ್ವಲ್ಪ ಆಚೆ ಈಚೆ ಆಗಬಹುದು. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಮನಿ ಪ್ಲಾಂಟ್ ಮನೆಯಲ್ಲಿಟ್ಟರೆ ಲಾಭ ಆಗುತ್ತದೆ ಅಂತ ವಾಸ್ತುಶಾಸ್ತ್ರದಲ್ಲಿ ಇರುವಂಥದ್ದು ಮತ್ತು ವಾಸ್ತುಶಾಸ್ತ್ರಜ್ಞರು ಕೂಡ ಹೇಳುವಂಥದ್ದು. ಆದರೆ ಮನಿ ಪ್ಲಾಂಟ್ ಇಟ್ಟರೂ ಏನೂ ಆಗ್ತಾ ಇಲ್ವಲ್ಲ ಅಂತ ನೀವು ಭಾವಿಸ್ಬೋದು. ಹಾಗೆ ಭಾವಿಸುವವರ ನೆರವಿಗೆಂದೇ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಮನಿ ಪ್ಲಾಂಟ್ನಿಂದ ಧನ ಲಾಭ ಪಡೆಯುವುದನ್ನು ಹೇಗೆ ಅದನ್ನು ಮನಿ ಅಂದರೆ ಹಣದ ಒಂದು ಅರಿವು ಬರುವ ಹಾಗೆ ಯಾವ ಥರ ಮಾಡಬಹುದು ಅಂತ ನೋಡೋಣ. ವಾಸ್ತುಶಾಸ್ತ್ರದ ಪ್ರಕಾರ ಒಂದು ಮನೆ ಅಥವಾ ಕಚೇರಿ ಸರಿಯಾದ ರೀತಿಯಲ್ಲಿ ಕಟ್ಟಿಲ್ಲ ಅಂದರೆ ಖಂಡಿತವಾಗಿ ಅದರಲ್ಲಿ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಸಾಕಷ್ಟು ಸಮಸ್ಯೆಗಳು, ಒಂದಲ್ಲ ಒಂದು ಸಮಸ್ಯೆಗಳು ಬರುವಂಥದ್ದು ಮತ್ತು ಜೀವನದಲ್ಲಿ ಏನೇನೆಲ್ಲ ಅನುಭವಿಸಬೇಕಾಗಿ ಬರುತ್ತೆ. ಹೀಗಾಗಿ ವಾಸ್ತುದೋಷದ ಪರಿಹಾರಕ್ಕೆ ಕೆಲವೊಂದು ಪ್ರಮುಖ ವಿಚಾರಗಳನ್ನು ನೋಡೋಣ ಇವತ್ತು. ಹಾಗೆಯೇ ಉದಾಹರಣೆಗಾಗಿ ನೀವು ಹಣಕಾಸಿನ ವಿಚಾರದ ಬಗ್ಗೆ ಮಾತನಾಡುವುದಾದರೆ, ಮನೆಯಲ್ಲಿ ಹಣದ ಹೆಚ್ಚಳಕ್ಕಾಗಿ, ಹಣದ ಹರಿವು ಹೆಚ್ಚಾಗೋಕ್ಕೆ, ಮಹಾಲಕ್ಷ್ಮಿ ಅಮ್ಮನನ್ನು ಒಲಿಸಿಕೊಳ್ಳುವುದಕ್ಕಾಗಿ ಮನೆಯಲ್ಲಿ ಮನಿ ಪ್ಲಾಂಟನ್ನು ಇಡುವಂಥದ್ದು ಎಂಬುದಾಗಿ ಹೇಳಲಾಗುವಂಥದ್ದು. ಅಂದರೆ ಮನಿ ಪ್ಲಾಂಟ್ ಇಟ್ಟ ಮೇಲೇನೂ ಕೆಲವೊಮ್ಮೆ ಉತ್ತಮ ಫಲಿತಾಂಶ ಬರುವುದಿಲ್ಲ ಅಥವಾ ಹಣದ ಹೆಚ್ಚಳ ಆಗೋದಿಲ್ಲ. ಹಾಗೆ ಏನು ಮಾಡಬೇಕು ಅಂದರೆ, ಮನಿ ಪ್ಲಾಂಟನ್ನು ಸರಿಯಾದ ದಿಕ್ಕಿನಲ್ಲಿ ಅಥವಾ ಸರಿಯಾದ ರೀತಿಯಲ್ಲಿ ಬೆಳೆಸುವುದು ಕೂಡ ಅತ್ಯಂತ ಪ್ರಮುಖ. ಇನ್ನು ಮನಿ ಪ್ಲಾಂಟನ್ನು ಮನೆಯಲ್ಲಿ ಇಡುವುದರಿಂದಾಗಿ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ ಹಾಗೂ ಮನೆಯಲ್ಲಿ ಸಮೃದ್ಧಿ ತುಂಬಿ ತುಳುಕಾಡುತ್ತೆ ಎಂಬುದಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಪರಿಗಣಿಸಲಾಗುತ್ತೆ. ಆದರೆ ಈ ಸಂದರ್ಭದಲ್ಲಿ ನಮಗೆ ಬೇರೆ ಯಾರೂ ಕೂಡ ನಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ, ನೀವು ನಮ್ಮ ಮನೆಯಲ್ಲಿರುವ ಮನಿ ಪ್ಲಾಂಟನ್ನು ತೆಗೆದುಕೊಂಡು ಹೋಗಿ ಎಂಬುದಾಗಿ ಕೊಡುವವರು ಈ ಕಾಲದಲ್ಲಿ ಸಿಗೋದು ಅನುಮಾನವೇ ಸರಿ ಅಂತ ಹೇಳಬಹುದಾಗಿದೆ. ಯಾರೂ ಕೊಡದೇ ಇರುವವರು ಬೇರೆ ಕಡೆಯಿಂದ ಎತ್ತಿಕೊಂಡು ತರಬಹುದು ಎನ್ನುವಂತಹ ತಿಳುವಳಿಕೆಯನ್ನು ಕೂಡ ಬೆಳೆಸ್ಕೊಂಡಿರ್ತಾರೆ. ಸಾಧ್ಯವಾದಷ್ಟು ಈ ರೀತಿ ಮಾಡೋದಕ್ಕಿಂತ ಅಂಗಡಿಯಲ್ಲಿ ಖರೀದಿಸಿ ತರುವುದೇ ಒಳ್ಳೆಯದು. ಯಾಕೆಂದರೆ ಬೇರೆಯವರ ಮನೆಯ ಭಾಗ್ಯವನ್ನು ನಾವು ಕದ್ದು ತರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದನ್ನು ನಾವು ಮಾನವೀಯ ನೆಲೆಯಲ್ಲಿ ಕೂಡ ನೋಡಬೇಕಾಗುತ್ತೆ. ಇನ್ನು ಎಲ್ಲಿಂದಲೂ ತರೋಕ್ಕಿಂತ ಮುಂಚೆ ಅದು ಬಳ್ಳಿಯ ರೀತಿಯಲ್ಲಿ ಮನೆಯಲ್ಲಿ ಬೆಳವಣಿಗೆ ಕಾಣುವ ರೀತಿಯಲ್ಲಿ ತೆಗೆದುಕೊಂಡು ಬರುವುದು ಒಳ್ಳೆಯದು. ಬಳ್ಳಿ ರೀತಿಯಲ್ಲಿ ಮನಿ ಪ್ಲಾಂಟ್ ಬೆಳೆದಷ್ಟು ನಮ್ಮ ಮನೆಯಲ್ಲಿ ಆರ್ಥಿಕ ಸಮೃದ್ಧಿತನ ಹೆಚ್ಚಾಗುತ್ತೆ ಎಂಬುದಾಗಿ ವಾಸ್ತುಶಾಸ್ತ್ರದ ಪ್ರಕಾರ ನಂಬಲಾಗುತ್ತೆ. ಇನ್ನು ಮನಿ ಪ್ಲಾಂಟನ್ನು ಇಡೋದಕ್ಕೆ ಯಾವುದು ಸರಿಯಾದ ದಿಕ್ಕು ಅನ್ನೋದನ್ನು ನೋಡೋದಾದರೆ ವಾಸ್ತುಶಾಸ್ತ್ರದ ಪ್ರಕಾರ ಆಗ್ನೇಯ ಅಥವಾ ಪೂರ್ವ ದಿಕ್ಕು ಅತ್ಯಂತ ಪ್ರಶಸ್ತ ಸ್ಥಳ ಎಂಬುದಾಗಿ ಪರಿಗಣಿಸಲಾಗುತ್ತೆ. ಇಲ್ಲಿ ಮನಿ ಪ್ಲಾಂಟನ್ನು ನೆಡುವುದರಿಂದಾಗಿ ಕೈ ತುಂಬ ಹಣ ಸಂಪಾದನೆ ಆಗುತ್ತೆ. ಹಾಗೆಯೇ ಅಪ್ಪಿತಪ್ಪಿ ಉತ್ತರ ದಿಕ್ಕಿಗೆ ಇವುಗಳನ್ನು ಹಾಕುವುದಕ್ಕೆ ಹೋಗಬೇಡಿ. ಈ ಮೇಲೆ ತಿಳಿಸಿರುವ ರೀತಿಯಲ್ಲಿ ಅಂದರೆ ನಾನು ಏನು ಈಗಾಗಲೇ ಹೇಳಿದೆ, ಆ ಒಂದು ಸರಿಯಾದ ದಿಕ್ಕಿನಲ್ಲಿ ಮನಿ ಪ್ಲಾಂಟನ್ನು ಇಟ್ಟರೆ ಮಾತ್ರ ನೀವು ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯನ್ನು ಫೀಲ್ ಮಾಡೋದಕ್ಕೆ ಸಾಧ್ಯವಿದೆ. ಹೀಗೆ ಮಾಡಿದರೆ ಮಾತ್ರ ಮನಿ ಪ್ಲಾಂಟನ್ನು ಮನೆಯಲ್ಲಿ ಇಡುವುದರಿಂದ ಲಾಭ ಸಿಗುವಂಥದ್ದು. ಡೈರೆಕ್ಷನ್, ನಾವು ಈ ಮನಿ ಪ್ಲಾಂಟನ್ನು ಯಾವ ಡೈರೆಕ್ಷನ್ ಇಡ್ತೇವೆ ಅನ್ನೋದು ಮುಖ್ಯವಾಗಿರುತ್ತೆ. ಎಲ್ಲೆಲ್ಲಿ ಇಟ್ಟರೆ ಏನೂ ಅದು ಬೆಳೆಯುವುದೂ ಇಲ್ಲ. ಡೈರೆಕ್ಷನ್ ಚೇಂಜ್ ಮಾಡದೆ ಯಾವುದ್ಯಾವುದಕ್ಕೂ ಇದಕ್ಕೆ ಇಟ್ಟರೆ ಮತ್ತು ಅದರಿಂದ ಏನೂ ಲಾಭನೂ ಬರೋದಿಲ್ಲ. ಕರೆಕ್ಟಾಗಿ ಇಡಬೇಕು. ಮನಿ ಪ್ಲಾಂಟಿಂದ ಆಗುವ ಪ್ರಯೋಜನ ಏನು ಅಂತ ನೋಡೋದಾದರೆ, ಒಂದು ವೇಳೆ ಈ ಸಂದರ್ಭದಲ್ಲಿ ನೀವು ನಿಮ್ಮ ರಿಲೇಷನ್ಶಿಪ್ನಲ್ಲಿ ಅಂದರೆ ಬಾಂಧವ್ಯದಲ್ಲಿ ಯಾವುದಾದ್ರೂ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದರೆ ಅಥವಾ ನಿಮ್ಮ ಸಂಗಾತಿಯ ಜೊತೆಗೆ ಯಾವುದೇ ರೀತಿಯ ಮನಸ್ತಾಪಗಳನ್ನು ಹೊಂದಿದ್ದರೆ ಅವುಗಳಲ್ಲಿ ಕೂಡ ಪರಿಹಾರವನ್ನು ಪಡೆದುಕೊಳ್ಳಬಹುದಾದಂಥ ಅವಕಾಶ ಕೂಡ ಇದು ನೀಡುತ್ತೆ. ಹಾಗೆಯೇ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಮಕ್ಕಳು ಶೈಕ್ಷಣಿಕ ವಿಚಾರದಲ್ಲಿ ಸಾಕಷ್ಟು ಹಿಂದೆ ಉಳಿದುಕೊಂಡಿದ್ದರೆ ಈ ಸಂದರ್ಭದಲ್ಲಿ ಕೂಡ ನಿಮ್ಮ ಮನಿ ಪ್ಲಾಂಟನ್ನು ನೆಡುವ ಮೂಲಕ ನಿಮ್ಮ ಮನೆಯ ಮಕ್ಕಳು ಶಿಕ್ಷಣದ ವಿಚಾರದಲ್ಲಿ ಸಾಕಷ್ಟು ಆಸಕ್ತಿಯನ್ನು ಹೊಂದುವಂತೆ ಆಗುತ್ತೆ ಮತ್ತು ಮುಂಬರುವ ದಿನಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ತರುವಂಥ ಕೂಡ ಆಗುತ್ತೆ. ಇನ್ನು ಮನಿ ಪ್ಲಾಂಟನ್ನು ಹೆಚ್ಚು ಹೆಚ್ಚು ಒಂದೇ ಜಾಗದಲ್ಲಿ ಬೆಳೆಯುವ ರೀತಿಯಲ್ಲಿ ಕೂಡ ಇಟ್ಟುಕೊಳ್ಳಬೇಡಿ. ಆಗಾಗ ಅದನ್ನು ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡೋದು ಕೂಡ ಅವಶ್ಯಕವಾಗಿರುತ್ತೆ. ಇಲ್ಲವಾದರೆ ಅತಿಯಾದ ಅಮೃತ ಕೂಡ ವಿಷ ಎನ್ನುವ ರೀತಿಯಲ್ಲಿ ಇಲ್ಲಿ ಕೂಡ ನೀವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಹೀಗಾಗಿ ಇದನ್ನು ಯಾವುದಾದ್ರೂ ಕೋಲು ಅಥವಾ ಮಣ್ಣಿನ ಪಾಟ್ನಲ್ಲಿ ತೂಗು ಹಾಕುವ ರೀತಿಯಲ್ಲಿ ಇಡಬೇಕಾಗುತ್ತೆ. ಇನ್ನು ಒಂದು ವೇಳೆ ನೀವು ಮನಿ ಪ್ಲಾಂಟ್ ಇಟ್ಟಿರುವಂಥ ಜಾಗದಲ್ಲಿ ನಿಮ್ಮ ಮನಿ ಪ್ಲಾಂಟ್ ಎಲೆಗಳು ಒಣಗಿ ಹೋಗ್ತಾ ಇದ್ದರೆ ಅಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದೆ ಎಂಬುದಾಗಿ ಅರ್ಥವಾಗುತ್ತೆ. ಅದನ್ನು ಹೊರತುಪಡಿಸಿ ಮನಿ ಪ್ಲಾಂಟನ್ನು ಬೇರೆ ಜಾಗದಲ್ಲಿ ಇಡಿ. ಯಾಕೆಂದರೆ ಇದನ್ನು ಬೆಳೆಸುವುದು ಅತ್ಯಂತ ಸುಲಭ, ಹೆಚ್ಚಿನ ನೀರಿನ ಅಗತ್ಯತೆ ಕೂಡ ಇರುವುದಿಲ್ಲ. ಇಂಥ ಸಸ್ಯ ಕೂಡ ಎಲೆಗಳನ್ನು ಒಣಗಿಸಿಕೊಳ್ಳುತ್ತಿದೆ ಎಂದಾದರೆ ಓಡಾಟ ಹೆಚ್ಚಾಗಿದೆ, ಅಂದರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದೆ ಅಂತ ಅರ್ಥ. ಮನಿ ಪ್ಲಾಂಟನ್ನು ಮನೆಯ ಸರಿಯಾದ ದಿಕ್ಕಿನಲ್ಲಿ ಇಡುವ ಮೂಲಕ ನೀವು ಖಂಡಿತವಾಗಿ ಜೀವನದಲ್ಲಿ ಹಾಗೂ ಮನೆಯಲ್ಲಿ ಉತ್ತಮವಾದ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಜೀವನದಲ್ಲಿ ಹಣದ ಸಮಸ್ಯೆ ಯಾವತ್ತೂ ಕೂಡ ಬರುವುದಿಲ್ಲ ಅನ್ನುವುದಂತೂ ನಿಜ. ಮನಿ ಪ್ಲಾಂಟ್ ಇರುವ ಮನೆಯಲ್ಲಿ ಖಂಡಿತವಾಗಿ ಲಕ್ಷ್ಮಿ ನೆಲೆಸಿರುವಂಥದ್ದು ಎಂಬುದಾಗಿ ಅರ್ಥ. ಹಾಗಾಗಿ ಲಕ್ಷ್ಮೀ ಕೃಪಾ ಕಟಾಕ್ಷದಿಂದಾಗಿ ಆರ್ಥಿಕ, ಮಾನಸಿಕ ಸೇರಿದಂತೆ ಪ್ರತಿಯೊಂದು ರೀತಿಯ ಸಮಸ್ಯೆಗಳನ್ನು ನೀವು ಜೀವನದಿಂದ ಈ ಒಂದು ಮನಿ ಪ್ಲಾಂಟನ್ನು ಬೆಳೆಸಿ ದೂರ ಮಾಡಿಕೊಳ್ಳಬಹುದು. ಧನ್ಯವಾದಗಳು.